ಗುಂಡಿ ಮುಚ್ಚದ ಸರ್ಕಾರದ ವಿರುದ್ಧ ಇಂದು ರಸ್ತೆಗಿಳಿದು ಬಿಜೆಪಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡ್ತಿರುವಂತದ್ದು. ಸ್ವತಃ ಬಿಜೆಪಿಯ ಮುಖಂಡರೇ ಈಗ ಗುಂಡಿಯನ್ನ ಮುಚ್ಚುವಂತಹ ಕೆಲಸವನ್ನ ಮಾಡ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ Sapthagiri Gowda ಅವರು ನಮ್ಮೊಂದಿಗಿದ್ದಾರೆ. ಸರ್, ಇವತ್ತು ಫೀಲ್ಡ್ಗಿಳಿದು ಸ್ವತಃ ರಸ್ತೆಗಿಳಿದು ಗುಂಡಿಯನ್ನ ಮುಚ್ಚಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡ್ತಿದ್ರಿ. ಸರ್ಕಾರ ಗುಂಡಿ ಮುಚ್ಚುವುದರಲ್ಲಿ ವಿಫಲ ಆಗಿರುವಂತದ್ದು, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಈ ಸರ್ಕಾರಕ್ಕೆ ಕಣ್ಣಿಲ್ಲ, ಮೂಗಿಲ್ಲ, ಬಾಯಿಲ್ಲ, ಯಾವುದೂ ಇಲ್ಲ. ನೀವು ಬೆಂಗಳೂರು ರಸ್ತೆಗಳ ಮೇಲೆ ಓಡಾಡ್ತಾ ಇದ್ರೆ ನಾವು ಬೆಂಗಳೂರು ರಸ್ತೆ ಮೇಲೆ ಇದೀವೋ ಅಥವಾ ಯಾವ್ದೋ ಚಂದ್ರ ಚಂದ್ರನ ಮೇಲೆ ಓಡಾಡ್ತಾ ಇದೀವೋ ಅನ್ನೋ ಒಂದು ಭಾವನೆ ಬರುವಂತದ್ದಾಗಿದೆ. ಯಾಕೆಂತಂದ್ರೆ ರಸ್ತೆ ಮೇಲೆ ನಾವು ಗುಂಡಿ ಕಾಣ್ತಾ ಇಲ್ಲ, ಗುಂಡಿಲ್ ರಸ್ತೆ ಇದೆ, ಆ ರೀತಿ ಪರಿಸ್ಥಿತಿ. ಅದರಲ್ಲೂ ಗಾಂಧಿನಗರದಲ್ಲಂತೂ ಇಲ್ಲಿ ಆರು ಬಾರಿ ಶಾಸಕರಾಗಿ ಅವರು ಸಚಿವರಾಗಿದ್ರು ಕೂಡ ಎಷ್ಟರ ಮಟ್ಟಿಗೆ ಅವರ ಕ್ಷೇತ್ರವನ್ನ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅನ್ನೋದನ್ನ ನೀವೇ ಕೂಡ ಸ್ವತಃ ನೋಡ್ಬೋದು. ಈ ರಸ್ತೆ ಗುಂಡಿ ಅಷ್ಟೇ ಅಲ್ಲ, ಕಸದ ರಾಶಿಯನ್ನ ನೋಡ್ಬೋದು ನೀವು. ಕಸದ ರಾಶಿಯನ್ನ ನೋಡಿದ್ರೆ ಇಲ್ಲಿ ಹೆಚ್ಚು ಕಮ್ಮಿ ನಾಲ್ಕು ದಿನಕ್ಕೆ ಒಂದ್ಸಲಿ, ಇಲ್ಲಿ ಮೂರು ಟೈಮು ನೀವು ಇಡೀ ಬೆಂಗಳೂರನ್ನು ನೀವೆಲ್ಲನ ಹೋಗಿ ಒಂದು ಟೈಮ್ ಕಸ ಎತ್ತಿದ್ದಾರೆ. ಆದ್ರೆ ಗಾಂಧಿನಗರದಲ್ಲಿ, ಅದರಲ್ಲೂ ಚಿಕ್ಕಪೇಟೆ ಭಾಗದಲ್ಲಿ ದಿನಕ್ಕೆ ಮೂರ್ ಶಿಫ್ಟ್, ಮೂರ್ ಶಿಫ್ಟ್ ಅಲ್ಲಿ ಕಸ ಎತ್ತುವಂಥದ್ದು. ಮೂರ್ ಶಿಫ್ಟ್ ಅಲ್ಲಿ ಕಸ ಎತ್ತಿದ್ರು ಇಷ್ಟು ಕಸದ ರಾಶಿ ಬಿದ್ದಿದೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇವ್ರ ಆಡಳಿತ ವೈಖರಿ ಇದೆ ಬೆಂಗಳೂರಿನಲ್ಲಿ, ಈ ಶಾಸಕರ ಎಷ್ಟು ಅಂದ್ರೆ ಇವರ ಆಡಳಿತ ಹೇಗಿದೆ ಅನ್ನೋದನ್ನು ನಮಗೆ ಕಣ್ಣಾರೆ ಕಾಣುವಂಥದ್ದು. ಅದನ್ನು ಪ್ರದರ್ಶನ ಮಾಡ್ಬೇಕು ಅಂತ ಹೇಳಿ ನಮ್ಮ ರಾಜ್ಯ ನಾಯಕರುಗಳು ಮತ್ತು ಸಂಸದರನ್ನೆಲ್ಲ ಇವತ್ತು ಕರೆಸಿದ್ವಿ. ಇವತ್ತು ನಾವು ಸಾಂಕೇತಿಕವಾಗಿ ಒಂದೆರಡು ಗುಂಡಿಗಳನ್ನ ನಾವು ಅದಕ್ಕೆ ಕಾಂಕ್ರೀಟ್ ಹಾಕೋದ್ರ ಮೂಲಕ ನಾವು ಮುಚ್ಚಿದ್ದು ಬಿಟ್ರೆ, ಹಿಂಗಾದ್ರೂ ಕಣ್ಣಕ್ಕೆ ಸ್ವಲ್ಪ ಕಣ್ಣು ರೆಪ್ಪೆಯನ್ನ ತೆಗೆದು ಸರ್ಕಾರ ನೋಡ್ಲಿ, ಜನರ ಒಂದು ಭಾವನೆಗೆ ಸ್ಪಂದಿಸ್ಲಿ ಅಂತೇಳಿ ನಾವು ಒಂದು ಇದನ್ನ ಪ್ರತಿಭಟನೆಯನ್ನ ಸಾಂಕೇತಿಕವಾಗಿ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಜನನೇ ಆಗ್ಲೇ ಚೀತು ಅಂತ ಉಗಿತಾ ಇದಾರೆ, ಮುಂದಕ್ಕೂ ಕೂಡ ಹೇಗೆ ಉಗಿತಾರೋ ಗೊತ್ತಿಲ್ಲ. ನಾವು ಇಡೀ ಬೆಂಗಳೂರಿನಲ್ಲಿ ಇವತ್ತಂತೂ ನೀವೆಲ್ಲಾದ್ರೂ ನೋಡಿದಿರೋ ಇಲ್ಲೋ ಗೊತ್ತಿಲ್ಲ, ಎಲ್ಲಾ ಬೆಂಗಳೂರು ಪಾಟ್ ಹೋಲ್ಗಳಿಗೆ ಪೊಲೀಸ್ನವರು ಪ್ರೊಟೆಕ್ಷನ್ ಇದೆ. ನೋಡಿದ್ರ ನೀವು, ಅಬ್ಸರ್ವ್ ಮಾಡಿದೀರಾ? ಎಲ್ಲಿ ಬಂದು ಬಿಜೆಪಿನವ್ರು ಪ್ರೊಟೆಸ್ಟ್ ಮಾಡ್ಬಿಡ್ತಾರೆ ಅಂತೇಳಿ ಎಲ್ಲೆಲ್ಲಿ ಪಾಟ್ ಹೋಲ್ಗಳಿದೆ ಅಲ್ಲೆಲ್ಲ ಪೊಲೀಸ್ನವ್ರನ್ನ ನಿಯುಕ್ತಿ ಮಾಡಿದ್ದಾರೆ. ಅಂತ ಪರಿಸ್ಥಿತಿ ಬಂದಿದೆ ಬೆಂಗಳೂರಲ್ಲಿ. ಅವ್ರಿಗೆ ನಮ್ಮ ಪ್ರೊಟೆಸ್ಟ್ ಬಗ್ಗೆ ಯೋಚನೆ ಇದೆ ಹೊರತು ಜನರ ಒಂದು ಬವಣೆ ಬಗ್ಗೆ ಅವ್ರಿಗೆ ಯಾವುದೇ ಒಂದು ಸಣ್ಣದಾದಂತ ಒಂದು ಕಿಂಚಿತ್ತು ಕೂಡ ಅವ್ರಿಗೆ ಅನುಕಂಪನೂ ಇಲ್ಲ, ಆಸಕ್ತಿನೂ ಇಲ್ಲ, ಆ ರೀತಿ ಇದೆ.
ಮೋದಿ ಅವರ ಮನೆ ಮುಂದೆನೆ ಗುಂಡಿ ಇದೆ ಅನ್ನುವಂತಹ ಸ್ಟೇಟ್ಮೆಂಟ್ ಕೂಡ ಡಿ ಸಿ ಎಂ ಅವರು ಕೂಡ ಕೊಡ್ತಾರೆ. ಏನ್ ಹೇಳ್ತೀರಿ ನೀವು?
ಅವರು ಇಲ್ಲಿ ಅವ್ರ ಕಣ್ಮುಂದೆ ಅವ್ರ ಎಲೆ ಮೇಲೆ ಹೆಗಣ ಸತ್ತು ಬಿದ್ದಿದ್ರು, ಎಲ್ಲೋ ನೊಣ ಓಡ್ತಾ ಓಡಾಡ್ತಾ ಇರೋದನ್ನ ಅವ್ರ ಕಣ್ ಕಾಣ್ತಾ ಇದೆ ಅಂತ ನಾವೇನು ಮಾಡಕ್ಕಾಗೋದಿಲ್ಲ. ಮೋದಿ ಎಲ್ಲದಕ್ಕೂ ಇವ್ರಿಗೆ ಏನಾಗ್ಬಿಟ್ಟಿದೆ, ಮಳೆ ಬಂದ್ರು ಮೋದಿ ಕಾರಣ, ಮಳೆ ಬರ್ಲಿಲ್ಲ ಅಂದ್ರೂ ಮೋದಿ ಕಾರಣ, ಎಲ್ಲದಕ್ಕೂ ಮೋದಿ ಕಡೆ ಮಾತಾಡುವಂಥದ್ದು ಒಂದ್ ನಾಲ್ಕೈದು ಜನ ನಾಯಕರುಗಳಿದ್ದಾರೆ ಕಾಂಗ್ರೆಸ್ ಅಲ್ಲಿ. ಆ ನಾಯಕರುಗಳ ಸಂತಿಗೆ ಈಗ ಡಿ ಕೆ ಶಿವಕುಮಾರ್ ಅವರು ಸೇರ್ಕೊಂಡಂಗಾಗಿದೆ. ಒಂದ್ ನಾಲ್ಕೈದು ಜನ ಮಾತಾಡ್ತಾ ಇದ್ರು, ಕೆಲ್ಸಕ್ಕೆ ಬರ್ದಿರೋ ಒಂದ್ ನಾಲ್ಕು ಜನ ಮಂತ್ರಿಗಳಿದ್ರು, ಬಂದು ಎಲ್ಲದಕ್ಕೂ ಮೋದಿ ಅವ್ರಿಗೆ ಹೇಳುವಂಥದ್ದು. ಈಗ ಅವ್ರ ಜೊತೆಗೆ ಇವರು ಸೇರ್ಕೊಂಡಂಗಾಗಿದೆ. ಯಾ ಇವ್ರ ಕೆಲಸ ಇವ್ರ ಕಣ್ಣು ಮುಂದೆ ಇರ್ತಕ್ಕಂಥ, ಇವ್ ಮೂಗಿನ ಕೆಳಗಡೆ ನಡೀತಾ ಇರ್ತಕ್ಕಂಥ ಕೆಲಸವನ್ನ ದಯಮಾಡಿ ನೋಡ್ಲಿ. ಇವ್ರು ಒಂದೇ ಒಂದು ಸಾಧನೆ ಬೆಂಗಳೂರಲ್ಲಿ ಇವ್ರದ್ದು ಅಂತಂದ್ರೆ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬೆಂಗಳೂರನ್ನ ಐದು ಭಾಗ ಮಾಡಿ ಡಿವೈಡ್ ಮಾಡಿ ಹಾಳು ಮಾಡಿರತ್ತಂಥದ್ದು ಬಿಟ್ರೆ ಇನ್ನು ಯಾವುದೇ ಒಳ್ಳೆ ಕೆಲಸ ಮಾಡಿಲ್ಲ.
ಸಾಂಕೇತಿಕವಾಗಿ ಇವತ್ತು ಕೆಲವೊಂದು ಗುಂಡಿಗಳನ್ನು ಮುಚ್ಚಿದ್ದೀರಿ, ಮುಂದಿನ ದಿನಗಳಲ್ಲಿ ಹೋರಾಟ ಯಾವ ರೀತಿಯಾಗಿರುತ್ತೆ?
ನಮ್ಮ ಪಕ್ಷ ತೀರ್ಮಾನ ತಗೊಳತ್ತೆ ಯಾವ ರೀತಿ ಹೋರಾಟವನ್ನ ಮುಂದುವರಿಸಬೇಕು ಅಂತಂದ್ರೆ. ಯಾಕೆಂತಂದ್ರೆ ಒಂದ್ ಬಾಲ್ ಹೊಡೆದ್ರೆ ಒಂದ್ ಬಾಲ್ ಎಸೆದ್ರೆ ಒಂದ್ ಬ್ಯಾಟ್ ಹೊಡಿಬೋದು, ಆದ್ರೆ ದಿನ ದಿನಕ್ಕೆ ಒಂದು ಒಂದು ಹತ್ತು ಬಾಲನ್ನ ಎಸಿತಾ ಇರ್ತಾರೆ ಕಾಂಗ್ರೆಸ್ನವರು. ಯಾವ್ದ್ಯಾವ್ದು ಅಂತ ಇಶ್ಯೂಗಳು ಯಾವ್ದ್ಯಾವ್ದು ಅಂತ ಮಾಡೋದು, ಯಾವ್ದ್ಯಾವ್ದಕ್ಕೆ ಅಂತ ಪ್ರತಿಭಟನೆ ಮಾಡೋದು, ಅಷ್ಟು ಪ್ರತಿಭಟನೆ ಮಾಡೋಂತ ಸನ್ಸ್ ಒಂದು ದೊಡ್ಡ ಇದನ್ನೇ ಪಟ್ಟಿಯನ್ನೇ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ನವರು ಯಾವ್ದ್ಯಾವ್ದಕ್ಕೆ ಅಂತ ಪ್ರತಿಭಟನೆ ಮಾಡೋದು. ಆ ರೀತಿ ಅಷ್ಟೊಂದು ಇಶ್ಯೂಗಳು ಕೊಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಯಾವಾಗ ಮನೆಗೆ ಹೋಗುತ್ತೆ ಅನ್ನೋ ಒಂದು ಕಾತುರದಿಂದ ಜನ ಕೂಡ ಕಾಯ್ತಾ ಇದ್ದಾರೆ.
ಧನ್ಯವಾದಗಳು. ಇದಿಷ್ಟು Sapthagiri Gowda ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.